ನಮಸ್ಕಾರ ಎಲ್ಲರಿಗೂ, welcome to B N Grow, this is Charan. ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ರನ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ನೆನ್ನೆ ಒಂದು ಮಾತು ಹೇಳಿದ್ವಿ, ಹಂಡ್ರೆಡ್ ಲೈಕ್ಸು ಫಿಫ್ಟಿ ಕಾಮೆಂಟ್ಸ್ ಬಂದರೆ ನಾಳೆ ವೀಡಿಯೋ ಮಾಡ್ತೀನಿ ಅಂತ. ಬಂದಿಲ್ಲ. ಓಕೆ, ಬಂದಿಲ್ಲ. ಮತ್ತು ನಾವು ಯಾಕೆ ಸಪೋರ್ಟ್, ನೀವು ಸಪೋರ್ಟ್ ಮಾಡಿ ಅಂದರೆ ನಾವು ಯಾಕೆ ಸಪೋರ್ಟ್ ಮಾಡೋಣ ಸರ್? ನಾವು ಪ್ರತಿದಿನ ನಿಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇರಬೇಕಾದ್ರೆ ನೀವು ಅಟ್ಲೀಸ್ಟ್ ಲೈಕ್ ಮಾಡಿಲ್ಲ ಅಂದರೆ ನಾವು ಸಪೋರ್ಟ್ ಮಾಡೋದು ಕರೆಕ್ಟ್ ಅಲ್ಲ. ಅದು ಹೆಂಗಿರುತ್ತಂದರೆ ನಾವಾಗ ನಾವು ಹೋಗಿ ಮೇಲೆ ಬಿದ್ದು ಹೇಳ್ಕೊಟ್ಟಂಗಿರ್ತದೆ, ಅದು ಚೆನ್ನಾಗಿರಲ್ಲ, ಅದಕ್ಕೆ ಅದಕ್ಕೆ ಬೆಲೆ ಕೂಡ ಇರಲ್ಲ. ಓಕೆ, ನೀವು ಇದೇ ಅನಾಲಿಸಿಸ್ ನಾನೀಗೊಂದು ಪ್ಲೇ ಮಾಡ್ತೀನಿ, ಒಂದು ಕ್ಲಿಪ್, ನೆನ್ನೆ ಕ್ಲಿಪ್ ಪ್ಲೇ ಮಾಡ್ತೀನಿ, ಇದು ನೀವು ನೋಡಿಬಿಟ್ಟು ಆಮೇಲೆ ಹೇಳಿ. ಓಕೆ, ಒಂದು ನಿಮಿಷ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಓಕೆ, ಸೇಮ್ ಲೆವೆಲ್ಸ್ ನೋಡ್ಕೊಳ್ಳಿ. ಈ ಸಪೋರ್ಟ್ ಇದು ಒಂದು ಝೋನ್ ಇದೆ ನೋಡ್ಕೊಳ್ಳಿ, ಇಲ್ಲೊಂದು ಝೋನ್ ಹಾಕಿದ್ದೀನಿ. ಇವಾಗ ನಾಳೆ ಏನು ಮಾಡಬೇಕು ಅಂದರೆ ತುಂಬ ಸಿಂಪಲ್. ಈ ಗ್ರೀನ್ ಕ್ಯಾಂಡಲ್ ಹೈ ಇದೆಯಲ್ಲ, ಇದ್ರ ಮೇಲೆ ಕ್ರಾಸ್ ಆದರೆ ಬೈ ಕಡೆ ಇರ್ಬೋದು, ಇಲ್ಲ ಸಪೋರ್ಟ್ ಬ್ರೇಕ್ ಆದರೆ ಸೆಲ್ ಹಾಕಿ ಮತ್ತೆ ಬೈ ಆಗಬೇಕು. ಓಕೆ, ಇದು ಸೆಲ್ ಹಾಕಿ ಬೈ ಆಗಬೇಕು, ಇದು ಬ್ರೇಕ್ ಆದರೆ ಬೈ ಕಡೆ ಇರ್ಬೋದು. ಇದು ನಿಫ್ಟಿ ಲೆವೆಲ್ಸ್ ಕೇಳಿಸ್ಕೊಂಡ್ರಲ್ವಾ? ನಿನ್ನೆನೇ ಹಾಕಿ ನಿನ್ನೆ ಹೇಳಿರೋ ಮಾತು ಒಂದು ಇನ್ನೂ ಬ್ಯಾಂಕ್ ನಿಫ್ಟಿ ಕೂಡ ಪ್ಲೇ ಮಾಡ್ತೀನಿ, ಜಸ್ಟ್ ಕೇಳಿಸ್ಕೊಳ್ಳಿ. ಇದ್ರ ಲೋ ಬ್ರೇಕ್ ಆದರೆ ಸೆಲ್ ಆಗಿ ಬೈ ಆಗುತ್ತೆ ಅಂತ ಇಲ್ಲಿ ನೋಡಿ, ಸೆಲ್ ಆಗಿ ಬೈ ಆಗಿದೆ ಇಲ್ಲ ನೋಡಿ. ಓಕೆ, ಅಂದರೆ ಒಂದು ದಿವಸ ಮುಂಚೆನೇ ಮಾರ್ಕೆಟ್ ಬರ್ಕೊಡ್ತಾ ಇದ್ದೀವಿ, ಈ ಥರ ಆಗುತ್ತೆ ಅಂತ. ಇಷ್ಟು ಪರ್ಫೆಕ್ಟಾಗಿ ಒಂದು ದಿವಸ ಮುಂಚೆ ಬರ್ಕೊಡ್ತಾ ಇದ್ದೀವಿ. ಅದು ನೀವು ನೋಡ್ತೀರಾ, ನಿಮಗೆ ಪ್ರಾಫಿಟ್ಗಳು ಬರ್ತಾ ಇದ್ದಾವೆ. ಫೋನ್ ಮೆಸೇಜ್ ಮಾಡ್ತೀರಾ, ಸರ್ ನಂದು ಒಂದೂವರೆ ಲಕ್ಷ ಸಾಲ ತೀರೋಯ್ತು, ಎರಡು ಲಕ್ಷ ತೀರೋಯ್ತು, ನಿಮ್ಮ ಚಾನಲ್ ಜಾಯ್ನ್ ಆದಮೇಲೆ ನಾನು ಪ್ರಾಫಿಟಬಲ್ ಆಗೇ ಇದ್ದೀನಿ. ನೀವು ಪ್ರಾಫಿಟಬಲ್ ಆಗಿದ್ದೀರಾ ಸರ್, ಚಾನಲ್ಗೆ ಏನು ಮಾಡಿದ್ದೀರಾ ನೀವು ಅಲ್ವಾ? ಲೈಕ್ ನಿಮ್ಮ ಯಾರ್ಯಾರು ನೀವು ಪ್ರಾಫಿಟಬಲ್ ಆಗಿದ್ದೀರಾ, ನಿಮ್ಮ ಯೂಟ್ಯೂಬ್ ಹೆಸರು ಹೇಳಿ ನೋಡೋಣ, ಯಾರ್ಯಾರು ಕಾಮೆಂಟ್ ಮಾಡಿರ್ತೀರ ಅಂತ. ಒಬ್ಬರು ಮಾಡಿರಲ್ಲ. ಓಕೆನಾ? ಓಕೆ, ಅದು ಬಿಡಿ. ಇವಾಗ ಬ್ಯಾಂಕ್ ನಿಫ್ಟಿ ಅನಾಲಿಸಿಸ್ ಹಂಗೆ ಕೇಳಿಸ್ಕೊಳ್ಳಿ. ತುಂಬ ಸಿಂಪಲ್ ಇರುತ್ತೆ ನೋಡ್ಕೊಳ್ಳಿ, ಲೆವೆಲ್ ಚೇಂಜ್ ಮಾಡಲ್ಲ. ಇದ್ರ ಹೈ ಮೇಲೆ ಬೈಯಿಂಗ್, ಇದ್ರ ಲೋ ಕೆಳಗಡೆ ಸೆಲ್ಲಿಂಗ್. ಓಕೆ, ಲೆವೆಲ್ ಚೇಂಜ್ ಆಗಲ್ಲ. ಈ ಝೋನ್ ನಾನು ಯಾಕೆ ಇಟ್ಕೊಂಡಿದ್ದೀನಿ ಅಂತ ಸಂಜೆ ಆರೂವರೆ ಕ್ಲಾಸಲ್ಲಿ ಹೇಳ್ತೀನಿ ನಾನು. ಇದು ನೋಡಿ, ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್. ಸೆಲ್ಲಿಂಗ್ ಮಾಡೋರು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಮಾಡಿ, ಬೈ ಮಾಡೋರು ನೋ ಪ್ರಾಬ್ಲಮ್, ಬೈ ಮಾಡ್ಕೋಬೋದು. ಓಕೆ, ಯಾರು ಫಿಫ್ಟಿ ಪರ್ಸೆಂಟಲ್ಲಿ ಮಾಡಿ ಅಂದರೆ ಫಿಫ್ಟಿ ಪರ್ಸೆಂಟ್ ಅಂದರೆ ಲಾಟಲ್ಲಿ ಅರ್ಧ ಅಲ್ಲ, ಎರಡು ಲಾಟ್ ಮಾಡೋರು ಒಂದು, ಹತ್ತು ಲಾಟ್ ಮಾಡೋರು ಐದು, ಆ ಥರ. ಓಕೆ, ಅದು ನೋಡ್ಕೊಳ್ಳಿ. ಇದು ಲೆವೆಲ್ಸ್ ಕೇಳಿಸ್ಕೊಂಡ್ರಲ್ಲ ಬ್ಯಾಂಕ್ ನಿಫ್ಟಿದು. ನಿಫ್ಟಿ ಏನು ಹೇಳಿದ್ವು ಅಂದರೆ ಈ ಲೆವೆಲ್, ಈ ಗ್ರೀನ್ ಕ್ಯಾಂಡಲ್ ಲೋ ಬ್ರೇಕ್ ಆದರೆ ಸೆಲ್ ಮಾಡಿ, ಇದು ಸೆಲ್ ಆಗಿ ಮತ್ತೆ ಬೈ ಆಗುತ್ತೆ. ಇದು ಪರ್ಫೆಕ್ಟಾಗಿ ಸೆಲ್ ಆಗಿ ಬೈ ಆಗಿದೆ ನೋಡ್ಕೊಳ್ಳಿ. ಇದು ನೆಕ್ಸ್ಟು ಬ್ಯಾಂಕ್ ನಿಫ್ಟಿ ಏನು ಹೇಳಿದ್ವು ಅಂದರೆ ತುಂಬ ಸಿಂಪಲ್ ಇರುತ್ತೆ.
ಇದ್ರ ಕೆಳಗಡೆ ಬಂದರೆ ಇದ್ರ ಕೆಳಗಡೆ ಬಂದರೆ ಇಲ್ಲಿದೆ, ಇದ್ರ ಕೆಳಗಡೆ ಬಂದರೆ ಸೆಲ್ ಮಾಡ್ಕೊಳ್ಳಿ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ. ಇದ್ರ ಮೇಲೆ ಬಂದರೆ ಬೈ ಮಾಡ್ಕೊಳ್ಳಿ. ಓಕೆ, ಇವಾಗ ಇಲ್ಲಿ ನೋಡ್ಕೊಳ್ಳಿ, ಸೆಲ್ ಮಾಡಿರೋದು ಪ್ರಾಫಿಟ್ ಬಂದಿದೆಯಾ ಇಲ್ಲ? ಏಯ್ಟ್ ಹಂಡ್ರೆಡ್ ಪಾಯಿಂಟ್ಸ್, ಎಂಟುನೂರ ಪಾಯಿಂಟು ಪ್ರಾಫಿಟ್. ಓಕೆ, ಅದಾದಮೇಲೆ ಬೈಯಿಂಗ್, ಬೈಯಿಂಗ್ ಕೂಡ ಪ್ರಾಫಿಟ್. ಅಂದರೆ ಒಂದು ದಿವಸ ಮುಂಚೆ ಚಾರ್ಟ್ ಕೂಡ ಕ್ಲಿಯರಾಗಿ ನಿಮಗೆ ತಮ್ಲೈನ್ ಇದನ್ನೇ ಹಾಕ್ತೀನಿ ನಾನು. ನೆನ್ನೆ ಏನು ಬರ್ದಿದ್ದೀನಿ, ಇವತ್ತು ಮಾರ್ಕೆಟ್ ಏನಿರುತ್ತೆ ಅದೇ ಹಾಕೋ ತಮ್ಲೈನ್. ನೀವು ನಮ್ಮ ತಮ್ಲೈನ್ ನೋಡ್ಕೊಂಡ್ರೆ ಗೊತ್ತಾಗ್ತದೆ ನೆನ್ನೆ ಏನು ಹೇಳಿದ್ದೀನಿ, ಇವತ್ತೇನು ಹೇಳ್ತಾ ಇದ್ದೀನಿ. ಇಲ್ಲ ನೀವು ಯಾವುದಾದ್ರೂ ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ತಾಯಿದ್ರೆ ಆ ಚಾನಲ್ನವ್ರು ಯಾರಾದ್ರೂ ನೆನ್ನೆ ನಾನು ಏನು ಹೇಳಿದ್ದೀನಿ ಅಂತ ವೀಡಿಯೋ ಪ್ಲೇ ಮಾಡಿ ಇವತ್ತು ಏನು ನಡೆದಿದೆ ಅಂತ ತೋರಿಸೋರಿದ್ದರೆ ಆ ಚಾನಲ್ ನನಗೆ ಹೆಸರು ನನಗೆ ಹೇಳಿ ನೋಡೋಣ. ಓಕೆ, ಈ ಥರ. ಇಲ್ಲ ನಂದು ಇನ್ನೂರ ಇಪ್ಪತ್ತು videos ಇದಾವಲ್ಲ, ಇನ್ನೂರ ಇಪ್ಪತ್ತು videos ಪ್ಲೇ ಮಾಡಿ, ಸೇಮ್ ತಮ್ಲೈನ್ಸ್ ಇರ್ತವೆ. ನಿನ್ನೆ ನಾನು ಏನು ಹೇಳಿದ್ದೀನಿ, ಇವತ್ತೇನು ನಡೆದಿದೆ ಅದನ್ನೇ ತಮ್ಲೈನ್ ಹಾಕಿರ್ತೀನಿ. ಪ್ರತಿದಿನ ಆ ವೀಡಿಯೋ ಪ್ಲೇ ಮಾಡಿನೇ ತೋರಿಸ್ತೀನಿ, ಇವತ್ತು ತೋರಿಸೋದಿನಲ್ಲ ಆ ಥರ. ಓಕೆ, ಇಷ್ಟು ಪರ್ಫೆಕ್ಟ್ ಇದ್ದರೆ ಕೂಡ ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಂದರೆ ಏನು ಹೇಳೋಣ. ಇಲ್ಲಿ ಯಾರೋ ಒಬ್ಬರು ಸಾರ್ ರಿಪ್ಲೈ ಮಾಡಿದ್ದಾರೆ. ಈಗ ಇನ್ನೂರ ಮೂವತ್ತೇಳು ಜನ ಇದ್ದೀರಾ, ವೀಡಿಯೋ ಎಲ್ಲರೂ ನೋಡ್ತಾರೆ, ಇನ್ನೂರು ಲೈಕ್ ಕೂಡ ಬಂದಿಲ್ಲ, ಏನಾಗಿದೆ ನಿಮಗೆ ಅಂತ. ನಮ್ಮದು ಸೇಮ್ ಕ್ವಶನ್ ಸರ್, ಏನಾಗಿದೆ? ನೀವು ವೀಡಿಯೋಗೆ ಕೇಳ್ತಾ ಇದ್ದೀರಾ, ನಾನು ಕಾಲ್ ಕೊಡ್ತೀನಿ, ಸ್ಟಿಕ್ಕರ್ಸ್ ಹಾಕ್ಕೊಂಡೋಗಿ ಟಾರ್ಗೆಟ್ ಬಂತು, ಎಷ್ಟು ಜನ ಎಷ್ಟು ಪ್ರಾಫಿಟ್ ಬಂದಿದೆ ಅಂತ ಕೇಳಿದ್ರೆ ಕೂಡ ರಿಪ್ಲೈ ಮಾಡಲ್ಲ. ಏನು ಮಾಡೋಣ ಸರ್? ನೋಡೋಣ, ಇನ್ನೂ ಒಂದು ದಿವಸ ಎರಡು ದಿವಸ ನೋಡೋಣ, ಆಮೇಲೆ ನಿಲ್ಲಿಸ್ಬಿಡೋಣ. ಇದರಿಂದ ನಮ್ಗೆ ಆಗೋದೇನಿಲ್ಲ. ಈ ಟೆಲಿಗ್ರಾಮಿಂದ ಈ ಇನ್ನೂರ ಮೂವತ್ತೇಳು ಜನದಿಂದ ನನಗೇನೂ ಲಾಭ ಇಲ್ಲ, ಒಂದು ಪೈಸಾ ಸಿಂಗಲ್ ಪೈಸಾ ಲಾಭ ಇಲ್ಲ. ಓಕೆ, ಇದರಿಂದ ನನಗೆ ಟೆನ್ಷನ್ ವೇಸ್ಟ್, ಟೆನ್ಷನ್ ಫ್ರೀ. ಆ ಲೈವಲ್ಲಿ ಇದನ್ನೆಲ್ಲ ಅಪ್ಡೇಟ್ ಮಾಡಿಕೊಂಡು ಟೆನ್ಷನ್ ಫ್ರೀ ಆಗುತ್ತೆ. ಯೂಟ್ಯೂಬ್ ವೀಡಿಯೋ ಮಾಡೋದ್ರಿಂದ ಕೂಡ ಏನೂ ಒಂದು ರೂಪಾಯಿ ಲಾಭ ಇಲ್ಲ, ಯಾಕಂದರೆ ಯೂಟ್ಯೂಬಿಂದ ನನಗೇನು ದುಡ್ಡು ಬರಲ್ಲ. ನೀವು ಅಂದ್ಕೊಂಡಿರ್ಬೋದು ನಾವು ಲೈಕ್ ಮಾಡಿಬಿಟ್ರೆ ಅವ್ರಿಗೆ ಲಕ್ಷ ಲಕ್ಷ ಬಂದುಬಿಡ್ತದೆ ಅಂತ, ಹತ್ತು ಪೈಸೆ ಕೂಡ ಬರಲ್ಲ. ಯಾಕಂದರೆ ನೀವು ಮೂವತ್ತು ಲಕ್ಷ videos ವ್ಯೂಸ್ ಬಂದ್ರೇ ಅದು ಎಲಿಜಿಬಲ್ ಆಗೋದು. ನೀವು ನೂರು ಇನ್ನೂರು ವ್ಯೂಸ್ ನೋಡ್ತಾ ಇದ್ದರೆ ಅದು ಮೂವತ್ತು ಲಕ್ಷ ಆಗೋಕ್ಕೆ ಎಷ್ಟು ವರ್ಷ ಬೇಕಾಗ್ತದೆ, ಪ್ರಾಫಿಟ್ ಬರಲ್ಲ. ಓಕೆ, ಇದು ಎರಡೂ ನನಗೆ ಪ್ಯೂರ್ಲಿ ಟೈಮ್ ವೇಸ್ಟ್. ಓಕೆನಾ? ಇದಿಲ್ಲ ಅಂದರೆ ನನಗಿನ್ನೂ ಪ್ರಶಾಂತವಾಗಿರ್ತದೆ. ಯಾಕಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫೈವ್ ಇಯರ್ಸಿಂದ ಮಾರ್ಕೆಟಲ್ಲೇ ಇದ್ದೀನಿ, ಪ್ರತಿದಿನ ಟ್ರೇಡೇ ಮಾಡ್ತಾಯಿದ್ದೀನಿ. ಓಕೆ, ಈ ಯೂಟ್ಯೂಬ್ ನಿಲ್ಲಿಸಿದ್ರೂ ಮತ್ತೆ ಇನ್ನೂ ಲೈಫ್ ಟೈಮ್ ಪೂರ್ತಿ ಮಾರ್ಕೆಟಲ್ಲಿ ಇರ್ತೀನಿ, ಟ್ರೇಡೇ ಮಾಡ್ಕೊಳ್ತೀನಿ. ಇದರಿಂದ ನನಗೆ ಸೆಂಟ್ರಲ್ ಯೂಟ್ಯೂಬ್ ಬಂದೋಗೋದ್ರಿಂದ ನನಗೆ ಬರೋ ಪ್ರಾಫಿಟ್ ಏನಿಲ್ಲ, ಹೋಗೋ ಲಾಸು ಏನಿಲ್ಲ. ಅರ್ಥ ಆಯ್ತಾ? ಯಾರಿಗೆ ಲಾಸು ಅಂದರೆ ನೀವು ಸ್ವಂತಕ್ಕೆ ನಾವು ಮಾಡ್ಕೊಳ್ತೀನಿ ಅವ್ರಿಗೆ ತೊಂದರೆ ಇಲ್ಲ. ಲೆವೆಲ್ಸು ವ್ಯೂಸು ಯಾರಿಗೆ ಹೆಲ್ಪ್ ಆಗ್ತಾ ಇದೆಯೋ, ಯಾರು ಅದನ್ನ ಮೇಲೆ ಡಿಪೆಂಡ್ ಆಗಿದ್ರೋ ಇವ್ರಿಗೆ ಲಾಸ್. ಅಟ್ಲೀಸ್ಟ್ ನೀವಾದ್ರೂ ಇದಕ್ಕೆ ಸಪೋರ್ಟ್ ಮಾಡಬೇಕಾಗಿರೋ ಜವಾಬ್ದಾರಿ ನಿಮ್ಮದು. ಮಾಡಿಲ್ಲ ಅಂದರೆ ನಾನು ನಿಜ ಹೇಳ್ತೀನಿ, ನಾನು ಪ್ರಾಮಿಸ್ ನಿಲ್ಲಿಸ್ತೀನಿ. ಯಾಕಂದರೆ ನನಗೆ ಈಗ ನೋಡಿ ಆರು ಗಂಟೆವರೆಗೂ ಕ್ಲಾಸ್ ಇತ್ತು, ಇವಾಗ ಹೇಳ್ತೀನಿ ನೋಡಿ ಆರು ಗಂಟೆವರೆಗೂ ಕ್ಲಾಸ್ ಇತ್ತು, ಇವಾಗ ವೀಡಿಯೋ ಮಾಡೋಕ್ಕೆ ಏಳು ಗಂಟೆ, ಮತ್ತೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆಯಿಂದ ಲೈವ್ ಮಾಡಿ ಕ್ಲಾಸ್ ಮಾಡಿ ಮತ್ತೆ ವೀಡಿಯೋ ಮಾಡೋಕ್ಕೆ ಕಷ್ಟ. ನಾನು ನಿಲ್ಲಿಸ್ಬಿಟ್ಟು ರೆಸ್ಟ್ ತಗೊಳ್ತೀನಿ ಅಷ್ಟೇ, ಇಲ್ಲ ಕ್ರೂಡ್ ಆಯಿಲ್ ಮಾಡ್ಕೋತೀನಿ. ಓಕೆ, ಬಿಟ್ಬಿಡಿ ಅದ್ರ ಕತೆ, ನೋಡೋಣ ಇನ್ನೂ ಸ್ವಲ್ಪ ದಿನ.
ನಾಳೆ ಏನು ಮಾಡಬೇಕು? ಏನೂ ಮಾಡೋಂಗಿಲ್ಲ. ಯಾಕಂದರೆ ಮಾರ್ಕೆಟ್ ಅನ್ನೋದು ಪ್ರತಿದಿನ ಪ್ರತಿ ಸಲ ಡಿಪ್ ಆದಾಗ, ಅಂದರೆ ಮಾರ್ಕೆಟ್ ಏನಾಗುತ್ತೆ ಅಂದರೆ ಡಿಪ್ ಆದಾಗ, ಡಿಪ್ ಅಂದರೆ ಏನು ಅಂದರೆ ನೋಡೋಣ, ಯಾವತ್ತಾದ್ರೂ ಸಬ್ಜೆಕ್ಟ್ ಬಂದರೆ ಹೇಳ್ಕೊಡ್ತೀನಿ. ಇದು ಇಲ್ಲಿಂದ ನಾವು ಟಾರ್ಗೆಟ್ ಕೊಟ್ಟಿದ್ವಿ ಇಲ್ಲಿವರೆಗೂ ಅದು ಬಂದುಬಿಟ್ಟಿದೆ. ಓಕೆ, ನಾವು ಸೆಲ್ಲಿಂಗ್ ಕಡೆ ಟಾರ್ಗೆಟ್ ಕೊಟ್ಟಿದ್ವಿ, ಪರ್ಫೆಕ್ಟಾಗಿ ಅದು ಬಂದಿದೆ. ಈಗ ಡಿಪ್, ಇದನ್ನು ಡಿಪ್ ಅಂತಾರೆ. ಓಕೆ, ಇದನ್ನು ಡಿಪ್ ಅಂತಾರೆ. ಡಿಪ್ಪಾಗಿ ಮಾರ್ಕೆಟ್ ಯೂ ಟರ್ನ್ ಆಗಬೇಕಾದ್ರೆ ಹಿಂಗೆ ಬಂದು ಹಿಂಗೆ ಹೋಗಲ್ಲ. ಓಕೆ, ಇಲ್ಲಿ ಸ್ವಲ್ಪ ಫೈಟ್ ಮಾಡಿ ಕನ್ಸಲ್ಟೇಟ್ ಮಾಡಿನೇ ಮೇಲೆ ಹೋಗೋದು. ಆ ಫೈಟ್ ಮಾಡಿರೋದೇ ಇವತ್ತು. ಅದಕ್ಕೆ ನಿಮ್ಗೆ ಇವತ್ತು ಮಾರ್ಕೆಟು ತುಂಬ ಡಿಫಿಕಲ್ಟಾಗಿ ಗೊತ್ತಾಗ್ತಾ ಇರುತ್ತೆ. ಈಗ ಏನಾಗುತ್ತೆ ಅಂದರೆ ನಮ್ಮ ಟಾರ್ಗೆಟ್ ಇದು ಐವತ್ತೆರಡು ಸಾವಿರದ ಆರುನೂರು, ಇದು ನಮ್ಮ ಟಾರ್ಗೆಟ್. ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್. ಯಾವಾಗ ಅಂದರೆ ಇದು ಹೈ ಬ್ರೇಕ್ ಆದರೆ, ಇದು ಹೈ ಬ್ರೇಕ್ ಆದರೆ ಮಾರ್ಕೆಟ್ ಇಲ್ಲಿ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ಇದೆ, ಇದು ಹೋಗಿ ಇಲ್ಲಿ ನಿಂತ್ಕೊಂಡು ಮತ್ತೆ ಮೇಲೆ ಹೋಗುತ್ತೆ. ಇದಕ್ಕೂ ಮೇಲೆ ಕೂಡ ಹೋಗೋ ಚಾನ್ಸಸ್ ಇದೆ. ಬಟ್ ನಮ್ಮ ಫಸ್ಟ್ ಟಾರ್ಗೆಟ್ ಇದು, ಸೆಕೆಂಡ್ ಟಾರ್ಗೆಟ್. ಇಲ್ಲಿವರೆಗೂ ನಾವು ಬೈ ಕಡೆ ಇರ್ತೀವಿ. ಅದು ನಾಳೆನೇ ಬಂದ್ಬಿಡುತ್ತಾ ನಾಳೆದು ಬಂದ್ಬಿಡುತ್ತಾ ಅಂದರೆ ಮಾರ್ಕೆಟಲ್ಲಿ ಇಲ್ಲಿಗೆ ಬರುತ್ತೆ ಅಂತ ಹೇಳೋ ಅನಾಲಿಸ್ಟ್ಗಳು ಸುಮಾರು ಜನ ಸಿಗ್ತಾರೆ. ಇಷ್ಟೇ ಟೈಮಲ್ಲಿ ಬರುತ್ತೆ ಅಂತ ಹೇಳೋರು ಯಾರು ಪ್ರಪಂಚ ಪೂರ್ತಿ ಯಾರೂ ಸಿಗಲ್ಲ. ಓಕೆ, ಅದು ಒಂದೇ ಕ್ಯಾಂಡಲ್ ಕೂಡ ಬರ್ಬೋದು ಈ ಥರ, ಇಲ್ಲಾಂದರೆ ಕನ್ಸಾಲಿಡೇಟ್ ಆಗಿ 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 ಮೂರು ದಿವಸಕ್ಕಾದರೂ ಬರ್ಬೋದು. ನಾಳೆ ನಾವೇನು ಮಾಡ್ತೀವಿ ಗೊತ್ತಲ್ಲ, ಇದ್ರ ಹೈ ಬ್ರೇಕ್ ಆದರೆ ಬೈ ಕಡೆ ಇರ್ತೀವಿ, ಬೈ ಒಂದೇ ಮಾಡ್ತೀವಿ, ಸೆಲ್ ಮಾಡಲ್ಲ, ನೋ ಇಂಟ್ರೆಸ್ಟೆಡ್. ಸೆಲ್ ಮಾಡಬೇಕು ಅಂದರೆ ಇದ್ರ ಲೋ ಬ್ರೇಕ್ ಆಗಬೇಕು. ಇದು ಲೋ ಬ್ರೇಕ್ ಆಗಿ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆಗಿ ಆವಾಗಲೇ ಸೆಲ್ಲಿಂಗ್ ಕಡೆ ಇರಬೇಕು. ಇಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ಸೆಲ್ ಮಾಡ್ತೀವಿ ಅಂದರೆ ನಾವು ಮಾಡಲ್ಲ, ಇದ್ರ ಮೇಲೆ ಬೈಯಿಂಗ್ ಒಂದೇ ಮಾಡ್ತೀವಿ. ಇದು ನನ್ನ ವ್ಯೂ ಮಾತ್ರ, ಅದು ಲಾಸ್ ಕೂಡ ಆಗಲಿ ಪರವಾಗಿಲ್ಲ. ನನಗೆ ಮಾರ್ಕೆಟ್ ಅಂದರೆ ತುಂಬ ಇಷ್ಟ, ತುಂಬ ಲವ್ ಕೂಡ. ನನ್ನ ಮಾರ್ಕೆಟ್ಗೆ ಎಷ್ಟು ದುಡ್ಡು ಬೇಕಾದರೂ ಕೊಡೋಕೆ ರೆಡಿ ನಾನು. ಓಕೆ, ಅದು ಲಾಸ್ ಆಗಲಿ, ನಾನು ಇಲ್ಲಿಂದ ಬೈಯೇ ಮಾಡ್ತೀನಿ. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಿಫ್ಟಿ ತುಂಬ ಸಿಂಪಲ್ ನೋಡ್ಕೊಳ್ಳಿ. ಇದು ಸಪೋರ್ಟ್ಗೂ ರೆಸಿಸ್ಟೆನ್ಸ್ಗೂ ಮಧ್ಯದಲ್ಲಿದೆ. ಕರೆಕ್ಷನ್ ಬಂದರೆ ಇಲ್ಲಿಂದ fifty minutes time frame use ಮಾಡಿ ಬೈ ಮಾಡ್ತೀವಿ, ಇಲ್ಲಾಂದರೆ ರೀಟ್ರೆಸ್ ಆದರೆ ಇಲ್ಲಿಂದ fifty minutes time frame use ಮಾಡಿ ಸೆಲ್ ಮಾಡ್ತೀವಿ. ಓಕೆ, ನಾಳೆ ನಿಫ್ಟಿ ಅನ್ನೋದು ಸೈಡ್ಗಿಟ್ಟೇ ಬರೀತೀನಿ, ಯಾಕಂದರೆ ನಾಳೆ ತಂಬ್ಳೇನ ಹಾಕ್ಕೊಳ್ಳೋಕೆ ಯೂಸ್ ಆಗ್ತದೆ. ನಾಳೆ ನಿಫ್ಟಿ ಅನ್ನೋದು ವಾಲೆಟೈಲ್ ಟ್ರೆಂಡಿಂಗ್ ಇರ್ತದೆ, ಅಂದರೆ ಎರಡೂ ಕಡೆ ಮೂಮೆಂಟಮ್ ಚೆನ್ನಾಗಿರ್ತದೆ, ಅಪ್ ಸೈಡು ಚೆನ್ನಾಗಿರ್ತದೆ, ಡೌನ್ ಸೈಡ್ ಕೂಡ ಚೆನ್ನಾಗಿರ್ತದೆ, ಎರಡೂ ಕಡೆ. ಓಕೆ, ಇದು ನಿಫ್ಟಿ ಲೆವೆಲ್ಸ್. ಓಕೆ, ಯಾರಿಗಾದ್ರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ. ಇನ್ನು ಸ್ವಲ್ಪ ದಿನ ನೋಡೋಣ, ಸಪೋರ್ಟ್ ಇದ್ದರೆ ಅದು ಕೂಡ ಇರ್ತದೆ, ಇಲ್ಲಾಂದರೆ ಅದು ಕೂಡ ಡಿಲೀಟ್ ಮಾಡ್ತೀನಿ ನಾನು. Okay, thank you very much. ನಾಳೆ ಸಿಗೋಣ.